ಮಳೆಗೆ ದೊರಕುವ ಮಣ್ಣು ಬಿಸಿಲಿನ ಗೆಳತಿ ಮಂಡೆಯ ನೆನಪಾದಿರದಾಲಿ ಕಳೆಯ ಕಾಲವು ನೋವು ನಲಿಯುವುದು ತಿರುವು ಮುರುವಿನಾಲಿ ಬೆಳೆದ ವೃಕ್ಷವು ಮಗುಚಿ ಬೀಳುತ್ತ ಸುಳಿಯ ಚಿಗುರದು ಮರವಾದಾಗುವ ಛಲವೇ ಸಹಜವು ಜಗದ ಲೀಲೆಯನು ಏನ ಬಣ್ಣಿಸಲಿ.
ನಮಸ್ಕಾರ ಉಂಟು ಸ್ವಾಮಿ. ಸಮಸ್ಯೆ ಉಂಟು. ಬದಲಾವಣೆ ಜಗತ್ತಿನ ನಿಯಮ ಅಂತ ಮಾತಿದೆ. ಸಮಸ್ಯೆ ಮತ್ತೆಂಥದ್ದು ಅಲ್ಲ, ಜಗತ್ತನ್ನು ನಾವು ಬದಲಾಯಿಸಬೇಕು, ನಮ್ಮನ್ನು ಜಗತ್ತೇ ಬದಲಾಯಿಸ್ತದೋ ಎನ್ನುವ ಸಮಸ್ಯೆ.
ನೀವು ಯಾವ ತೀರ್ಮಾನದಲ್ಲಿದ್ರಪ್ಪ?
ನಾವೇ ಜಗತ್ತನ್ನು ಬದಲಾಯಿಸಬೇಕು ಎನ್ನುವ ತೀರ್ಮಾನಕ್ಕೆ ಬಂದವ. ಸಕಾಲದಲ್ಲಿ ವಿದ್ಯಾಭ್ಯಾಸ ಆಗಬೇಕು ಎನ್ನುವ ಕಾರಣಕ್ಕಾಗಿ ಗುರುಮಠವನ್ನ ಸೇರಿದೆ. ಗುರುಗಳು ಬಹಳಷ್ಟನ್ನು ಹೇಳಿಕೊಟ್ರು. ನಾನು ಮಾತ್ರ ನನಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಕಲ್ತದ್ದು. ಯಾಕೆ? ಸಮುದ್ರದಲ್ಲಿ ಬಹಳಷ್ಟು ನೀರಿರ್ತದೆ ಸ್ವಾಮಿ. ನಮ್ಮ ಬೊಗಸೆ ಎಷ್ಟುಂಟು ಅಲ್ವೋ? ಅದೇ ರೀತಿಯಲ್ಲಿ ಬದಲಾವಣೆ ಮಾಡಬೇಕು ಎನ್ನುವಂತಹ ತೀರ್ಮಾನಕ್ಕೆ ಬಂದಂತಹ ನಾನು ಕೆಲವು ರೀತಿಯಲ್ಲಿ ಪ್ರಯತ್ನ ಮಾಡಿದೆ. ವಿದ್ಯಾ ವಿನಯೇನ ಶೋಭತೆ ಅಂತ ಮಾತಿದೆ, ಹೌದಾ?
ಹೌದು, ವಿದ್ಯೆ ಇದ್ದಲ್ಲಿ ವಿನಯ ಇದ್ರೆ ಮಾತ್ರ ಶೋಭೆ.
ಏನು ವಿನಯ ಒಂದೇ ಇದ್ರ ಆಗ್ತದ? ರೂಪ ಇದ್ರ ಆಗುದಿಲ್ವಾ? ಹಣ ಇದ್ರ ಆಗುದಿಲ್ವಾ? ಗುಣ ಇದ್ರ ಆಗುದಿಲ್ವಾ? ಆಕಾರ ಇದ್ರ ಆಗುದಿಲ್ವಾ? ನರ್ತನ ಇದ್ರ ಆಗುದಿಲ್ವಾ? ಬದಲಾವಣೆ ಮಾಡಬೇಕು ಸ್ವಾಮಿ.
ಅಲ್ಲ,
ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳಿದ್ರು. ನಿಜವಾಗಿ ಮನುಷ್ಯನ ಬದುಕಿನ ಒದ್ದಾಟ ಏನಿದ್ರು ಸುಖ ಸಮಾಧಾನಕ್ಕಾಗಿ.
ಹಾ ಹಾ ಶರೀರ
ಹಾಗಾಗಿ ಬದಲಾವಣೆ ಮಾಡಿದೆ. ಶರೀರ ಮಾಧ್ಯಮ ಸುಖ ಧರ್ಮ ಸಾಧನಂ ಅಂತ ಮಾಡಿದೆ.
ಹಾ ಹಾ
ನನ್ನ ಈ ಎಲ್ಲ ಬದಲಾವಣೆಗಳನ್ನ ಗುರುತಿಸಿದಂತಹ ಗುರುಗಳು ಒಂದ್ ದಿವಸ ಹತ್ತಿರ ಕರೆದು ತಲೆಯನ್ನು ನೇವರಿಸಿ ಮಂತ್ರಾಕ್ಷತೆಯನ್ನು ಕೊಟ್ಟು ಆದಷ್ಟು ಬೇಗ ಮನೆಗೆ ಹೋಗು ಮಗನೇ ಅಂದ್ರು.
ಹಾ ಅವನು ಗೊತ್ತಾಯ್ತು ಅವರಿಗೆ, ಈ ಶಿಷ್ಯನ ಇಲ್ಲೇ ಇಟ್ಕೊಂಡ್ರೆ ಹೀಗೆ ದಿನ ದಿನ ಬದಲಾವಣೆ ಅಂತೇಳಿ ಒಂದಿನ ಪುರ್ಸೋತ್ ಮಾಡ್ಕೊಂಡು ಗುರುಗಳನ್ನೇ ಬದಲಾವಣೆ ಮಾಡಿ ಆಮೇಲೆ ಕೊನೆ ಗುರುಮಠ ಇಲ್ದಿದ್ದ ಮಾಡ್ಬಿಟ್ರೆ ಮಕ್ಕಳನ್ನೆಲ್ಲ ಎಂತ ಮಾಡುದು?
ಹಾ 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 ಹೌದಪ್ಪ.
ಹಾ,
ಅದಕ್ಕಾಗಿ ನಮಗೊಂದು ಒಳ್ಳೆ ರೀತಿಯಲ್ಲಿ ಬೀಳ್ಕೊಡುಗೆ ಸಮಾರಂಭ ಆಯ್ತು.
ಅದೇ
ಆ ಗುರುಮಠದಿಂದ ಹೊರ ಬಂದ ತಕ್ಷಣದಲ್ಲಿ ಅಕ್ಕನಿಂದ ಕರೆ ಬಂದಂತ ವಿಷಯ ಗೊತ್ತಾಯ್ತು.
ಹಾ, ಸುಳ್ಳಲ್ಲ, ನೀವ್ಯಾರು, ನಿಮ್ಮ ಅಕ್ಕ ಯಾರು, ನಿಮ್ಮ ವಿಳಾಸ ಗೊತ್ತಾಗ್ಲಿಲ್ಲ.
ಓ, ಪರಿಚಯ ಹೇಳಲೇ ಇಲ್ಲ. ಪದ್ಮಪುರದ ಮಹಾರಾಣಿಯಾಗಿ ವಿಜೃಂಭಿಸುತ್ತಿರುವ ಗಂಗೆಯ ತಮ್ಮ ಘನಶ್ಯಾಮ ಅಂದ್ರೆ ನಾನೇ.
ಹಾ, ಓಹೋ, ಗಂಗವನ್ ತಮ್ಮನ ಅಕ್ಕೊಂದು ಮುಂಡು ಚೂರಿ ಹಿಡ್ಕೊಂಡಿದ್ದವ್ರನ್ನೆಲ್ಲ ಹೆದರಿಸ್ತಾ ಇದ್ದಾಳೆ, ತಮ್ಮಿನ್ ಎಂತ ಮಾಡ್ತಾ ನೋಡ್ಬೇಕು.
ನಾನೇ ನಾನೇ. ಹಾ, ನಮ್ದು ಹೆದರಿಸುವುದಲ್ಲ ಸ್ವಾಮಿ, ನಾವು ಬದಲಾವಣೆ ಮಾಡುವುದಷ್ಟೇ.
ಹಾ, ಹೌದಾ?
ಹಾ, ಹೊರ ಬಂದದ್ದಾಗಿದೆ. ಅಕ್ಕನನ್ನ ಕಾಣಬೇಕು ಎನ್ನುವಂತ ಉತ್ಸಾಹ ಉಂಟು. ಜೊತೆಗೆ ಎಲ್ಲೆಲ್ಲಿ ಅವಕಾಶ ಸಿಗ್ತದೋ ಬದಲು ಮಾಡ್ತಾ ನಡೀತೇನೆ.
ಹಣ ಬೇಕಂತೆ ಹಣ. ಇನ್ನೆಲ್ಲಿಯಾದ್ರೂ ಹಣ ಹಣ ಅಂತ ಹೇಳಿದ್ರೆ ನಿನ್ನ ಮುಖ.
ಕುಡಿನೋಟದಲ್ಲಿ ಕಂಡು ಮನದಾಸೆ ಗರಿಕೆದರಿ, ಕುಡಿನೋಟದಲ್ಲಿ ಕಂಡು ಮನದಾಸೆ ಗರಿಕೆದರಿ, ಹುಡುಗಿಯಳ ನುಡಿಸಿದನು ಮಧುರ ವಾಣಿಯಲಿ. ಹುಡುಗಿಯಳ ನುಡಿಸಿದನು ಮಧುರ ವಾಣಿಯಲಿ. ಮನವ ಸೆಳೆದೆ ಮಧುರ ಭಾಷಿಣಿ, ಮನವ ಸೆಳೆದೆ, ಮನವ ಸೆಳೆದೆ, ಮನವ ಸೆಳೆದೆ ಮಧುರ ಭಾಷಿಣಿ, ಮನವ ಸೆಳೆದೆ, ಮನವ ಸೆಳೆದೆ ಮನವ ಸೆಳೆದೆ ಮಧುರ ಭಾಷಿಣಿಯ, ಮಧುರ ಭಾಷಿಣಿ. ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ಪ್ರೇಮ ಭಿಕ್ಷೆ, ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ನೀ ಮಧುರ ಭಾಷಿಣಿ. ಮನವ ಸೆಳೆದೆ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ.
ಪ್ರೇಮ ಭಿಕ್ಷೆ
ಎನಗೆ ನೀಡು, ಎನಗೆ ನೀಡು ಮಂದಗಾಮಿನಿ, ಓ ನನ್ನ ಮಧುರ ಭಾಷಿಣಿ, ಓ ಮಂದಗಾಮಿನಿ. ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ವನಜನೇತ್ರೆ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ. ವನಜನೇತ್ರೆ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ. ವನಜನೇತ್ರೆ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ.
ಬಾರಿ ಬಾರಿ ವನಜನೇತ್ರಿ ಪೇಳುಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ. ಜನ ಬಗುವರ ಶ್ಯಾಮಯ ಪ್ರಣಯ ಬಾನ ಬೆಳಗು, ಪ್ರಣಯ ಬಾನ ಬೆಳಗು ಮನವ ಸೆಳೆದೆ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ಎನಗೆ ನೀಡು ಮಂದಗಾಮಿನಿ, ಮಧುರ ಭಾಷಿಣಿ, ಮಂದಗಾಮಿನಿ ಮಧುರ ಭಾಷಿಣಿ, ಮಂದ ಗಾಮಿನಿ ಭಾಷಿಣಿ ಗಾಮಿನಿ. ವನಜನೇತ್ರಿ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ, ದಿನವೂ ರಾತ್ರಿ ನಿನ್ನ ಧ್ಯಾನ. ಶ್ರೀ ಪೇಳಲೇನ ದಿನವೂ ರಾತ್ರಿ ನಿನ್ನ ಧ್ಯಾನ. ಜನಪದುವರ ಶ್ಯಾಮಯಂಬ ಪ್ರಣಯವಾದ ಬೆಳಗುವನ್ನ ಮನವ ಸೆಳೆದೆ ಮಧುರ ಭಾಷಿಣಿ, ಮನವ ಸೆಳೆದೆ ಸೆಳೆದೆ ಮನವ ಸೆಳೆದೆ ಮಧುರ ಭಾಷಿಣಿ,
ಪ್ರೇಮ ಭಿಕ್ಷೆ
ಎನಗೆ ನೀಡು ಮಂದಗಾಮಿನಿ ಮಧುರ ಭಾಷಿಣಿ
ನೀನು ಮಂದ.
ಗಾಮಿನಿ. ಆ ಆ ಆ.
ವನಜನೇತ್ರಿ ಬೀಳಲೇನೋ ದಿನವೂ ರಾತ್ರಿ ನಿನ್ನ ಧ್ಯಾನ, ಜನಪಾಗುವರ ಶ್ಯಾಮ ಎನ್ನ ಪ್ರಣಯ ಬಾಣ ಬೆಳಗು ಮುನ್ನ. ಮನವ ಸೆಳೆದ ಮಧುರ ಭಾಷಿಣಿ, ಪ್ರೇಮ ಭಿಕ್ಷೆ ನನಗೆ ನೀಡು ಮಂದಗಾಮಿನಿ.
ಅವ ಹೀಗೆ ಮಾಡುದು ಸರಿಯಾ?
ಹೇಗೆ?
ಮದುವೆ.
ಹುಟ್ಟಿ ಬರುವನೇ ಬಾಲಕ, ಹುಟ್ಟಿ ಬರುವನೇ. ತೊಂಬದಿ ಕುತಾದಯ್ಯ ತಯ್ಯ ದಿನದ ತೊಂದದಿ ಕುತಾದಯ್ಯ. ಹುಟ್ಟಿ ಬರುವನೇ ಬಾಲಕ, ಹುಟ್ಟಿ ಬರುವನೇ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ತೊಟ್ಟಿಲೇರುವನೇ ಬಾಲಕ, ತೊಟ್ಟಿಲೇರುವನೇ, ಇಲ್ಲಿ ಹುಟ್ಟಿ ಬರುವನೇ. ಹುಟ್ಟಿ ಬರುವನೇ ಬಾಲಕ, ಹುಟ್ಟಿ ಬರುವನೇ, ಹುಟ್ಟಿ ಬರುವನೇ. ಬಿಡು ಬಿಡು ಬಿಂಕವ ಗಂಡನು ಸೋಸಿಯನು. ದಿನ ದಿನ್ನತ್ತ ದಿನ್ನತೈ ದಿನ್ನತ್ತ. ದಿಂಡೆ ಬಜಾರಿ, ದಿಂಡೆ ಬಜಾರಿ, ದಿಂಡೆ ಬಜಾರಿ, ಬಿಡು ಬಿಡು ಬಿಂಕ, ಬಿಡು ಬಿಡು ಬಿಂಕ, ಬಿಡು ಬಿಡು ಬಿಂಕವ ಗಂಡನು ಸೋತಿಯನು, ಈ ನಿನ್ನ ಗಂಡನ್ನು ಸೋತಿಯನು. ಕೊಂಡೆಯದ ನುಡಿ ಕೇಳುತ್ತ, ಕೊಂಡೆಯದ ನುಡಿ ಕೇಳುತ್ತ, ನುಡಿ ಕೇಳುತ್ತಲೆಮ್ಮನು ಖಂಡಿಸಿದೆಯ ನೀನು, ಖಂಡಿಸಿದೆಯ ನೀನು.
ಎಮ್ಮನು
ದಿಂಬೆ ಬಜಾರಿಯ ಬಿಡು ಬಿಡು ಬಿಂಕವ ಗಂಡನು ಸೋತಿಯನು, ನಿನ್ನ ಗಂಡನು ಸೋತಿಯನು.
ಒಂದು ದಿನ ಉಜ್ಜಯಿನಿಯ.